ಇವತ್ತಿನ ವಿಡಿಯೋದಲ್ಲಿ ನಾನು ಆಲೂ ಪಕೋಡ ಮಾಡ್ತಾಯಿದ್ದೀನಿ. ಅದಕ್ಕೆ ಆಲೂಗೆಡ್ಡೆ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ನೀರುಳ್ಳಿ ಒಂದು ಎರಡರಿಂದ ಮೂರು ಹೆಚ್ಚಿಟ್ಕೊಂಡಿದ್ದೀನಿ. ದೊಡ್ಡ ಮೆಣಸಿನ್ಕಾಯಿ ಕಡ್ಡಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಹಿಟ್ಟು, ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುರಿದಿರೋ ಆಲೂಗೆಡ್ಡೆಗೆ ಕಡಲೆ ಹಿಟ್ಟು ಒಂದು ನಾಲ್ಕು ಸ್ಪೂನಷ್ಟು ಹಾಕ್ತೀನಿ. ನೋಡಿ ಹಾಕ್ಕೊಳ್ಬೋದು. ಒಂದು ಸ್ಪೂನಷ್ಟು ಜೋಳದ ಹಿಟ್ಟು ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕ್ಕೊಳ್ತೀನಿ. ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೀಗ ಈರುಳ್ಳಿ ಹಾಕ್ಕೊಳ್ತೀನಿ. ದೊಡ್ಡ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಕೈಯಲ್ಲೇ ಕಲಿಸ್ಕೊಳ್ತೀನಿ. ನೀರು ಬೇಕಾಗೋದಿಲ್ಲ, ಆಲೂಗಡ್ಡೆಯಲ್ಲೇ ನೀರಿರುತ್ತೆ, ಅದೇ ಸಾಕಾಗುತ್ತೆ. ನೀರಿನ ಅಂಶ ಹೆಚ್ಚಾದರೆ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಕೊಳ್ಬೋದು. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ, ಸ್ವಲ್ಪ ನೀರಿದೆ. ಆಲೂಗಡ್ಡೆನೇ ನೀರು ಬಿಡ್ತಾ ಬರುತ್ತೆ, ಹಾಗಾದ್ರಿಂದ ನೋಡಿ ಹಾಕ್ಕೊಳ್ಬೇಕು ಹಿಟ್ಟು.
ಸಾಕು, ರೆಡಿಯಾಗಿದೆ ಹಿಟ್ಟು. ಎಣ್ಣೆ ಕಾಯಕ್ಕೆ ಇಟ್ಕೊಳ್ತೀನಿ. ಎಣ್ಣೆ ಕಾದಿದೆ, ಬಿಟ್ಕೊಳ್ತೀನಿ. ಇದು ಒಂದು ಸತಿ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಬೇಯೋದಿಲ್ಲ. ಮತ್ತು ಇದನ್ನು ಉಂಡೆ ಕಟ್ಟಿ ಬೇಯಿಸಬಾರ್ದು, ಹೀಗೆ ಈರುಳ್ಳಿ ಬಜ್ಜಿ ಬೇಯಿಸ್ತಾರಲ್ಲ ಅದೇ ಥರ ಹೀಗೆ ಬಿಡಬೇಕು. ಅವಾಗ ಗರಿ ಗರಿಯಾಗಿ ಚೆನ್ನಾಗಾಗುತ್ತೆ. ಸಾಕು, ಇದು ಬೆಂದಿದೆ, ತೆಕ್ಕೊಳ್ತೀನಿ. ಗರಿ ಗರಿಯಾದ ಆಲೂ ಪಕೋಡ ರೆಡಿಯಾಗಿದೆ. ಮಲ್ನಾಡು ಕಾಫಿ ಜೊತೆಗೆ ಇದನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಲ್ನಾಡು ಕಾಫಿ ಆಲೂ ಪಕೋಡ ರೆಡಿಯಾಗಿದೆ.